ಹಾಯ್, ನಮಸ್ತೆ. ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ಪಾರ್ಶ್ವವಾಯು punahchetana ತಜ್ಞ, bengaluru. ಇದು ಹೆಲ್ತ್ ಬ್ರೇಕಿಂಗ್ ಸುದ್ದಿ. ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ನೀವು ದೀರ್ಘಕಾಲದ ಲಕ್ವ ಪಾರ್ಶ್ವವಾಯು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಲಕ್ವ ಬಂದಾಗಿದೆ, ನಮ್ಮ ಕತೆ ಇಷ್ಟೇ, ಮುಂದೇನು ಅಂತ ಯೋಚಿಸ್ತಾ ಇದ್ದೀರಾ? ವರ್ಷಗಳೇ ಉರುಳಿದ್ರೂ ಲಕ್ವ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ವಾ? ಚಿಂತಿಸಬೇಡಿ, ನಿಮಗಿಲ್ಲಿದೆ ಸಂತಸದ ಸುದ್ದಿ. ಇನ್ನು ಲಕ್ವ ಪಾರ್ಶ್ವವಾಯುವನ್ನ ಯಶಸ್ವಿಯಾಗಿ ಗುಣಪಡಿಸಬಹುದು, ಎಷ್ಟೇ ಹಳೆಯದಾಗಿರಲಿ. ಲಕ್ವ ಹೊಸತಿರಲಿ ಅಥವಾ ಹಳತಿರಲಿ, ನೂತನ ಮೆದುಳು ನರಜೋಡಣ ಚಿಕಿತ್ಸಾ ವಿಧಾನದಿಂದ ಲಕ್ವ ಪಾರ್ಶ್ವವಾಯುನ ಗುಣಪಡಿಸಬಹುದು, ಯಾವುದೇ ವಯೋಮಾನದವರಾಗಿರಲಿ. ಬನ್ನಿ, ಆರೋಗ್ಯ ತಪಾಸಣೆ ಮಾಡಿಸಿ. ಹೆಚ್ಚಿನ ಚಿಕಿತ್ಸಾ ಮಾಹಿತಿಗೆ ಸಂಪರ್ಕಿಸಿ ಈ ಕೆಳಕಂಡ ನಂಬರ್ನ. ಷರತ್ತುಗಳ ಅನ್ವಯ ಚಿಕಿತ್ಸೆಗೆ.